ಎಸ್ I A S ಅಲ್ಲಿ ಸಾಧನೆ ಮಾಡಿರ್ತಕ್ಕಂಥವ್ರನ್ನ, ಉಪನ್ಯಾಸಕರನ್ನ, ಸಿ ಎಂ ಲಿಂಗಪ್ಪನವರು ಉಪನ್ಯಾಸಕರೇ, ಅವರು ಶಿಕ್ಷಣ ಸಿಗೋಕ್ಕೋಸ್ಕರ ಇಪ್ಪತ್ತೈದು ವರ್ಷಗಳಿಂದ ಶಿಕ್ಷಣ ಸಂಸ್ಥೆಗಳು ನಡೆಸ್ತಾವ್ರೆ. ನಮ್ಮ ಎಂ ಎಲ್ ಎ ಇಕ್ಬಾಲ್ ಹುಸೇನ್ ಅವರು ಕೂಡ ಒಂದು ಕಾಲದಲ್ಲಿ ಪಾಠ ಮಾಡ್ತಾ ಇದ್ದಂತ ಅಲ್ವಾ ಸ್ವಾಮಿ? ಹೌದಲ್ವಾ? ಹೌದೇನ್ರಿ? ಅವನು ಹೇಳಿದ್ರೆ ಅವನು ಅಲ್ಲ, ಪಾಠ ಮಾಡ್ತಾ ಇದ್ರು ಅಂತ ಹೇಳಿದ್ರು. ಆದ್ರೆ ಈಗ ನಾವು ಇಲ್ಲಿ ನೋಡಿ, ಚಂದ್ರಯ್ಯನವರು ಅವರ ಅನುಭವನ ಹೇಳಿದ್ರು, ರಾಜೇಂದ್ರ ಅವರು ಅವರ ಅನುಭವನ ಹೇಳಿದ್ರು, ಶೇಖರ್ ಅವರು, ಇಲ್ಲ ನಮ್ಮ ಜಯಣ್ಣ, ಇವರೆಲ್ಲರೂ ಕೂಡ ಉಪನ್ಯಾಸಕರಾಗಿ ಮತ್ತೆ ಅವರು ಈ ಒಂದು ಕೆ ಎ ಎಸ್ ಆಗಲಿ ಇದನ್ನ ಸಾಧನೆ ಮಾಡ್ಬೇಕಂದ್ರೆ ಅನೇಕ ಕಷ್ಟಗಳ ಜೊತೆಲಿ ಬಂದು ಸಾಧನೆ ಮಾಡಿರ್ತಕ್ಕಂಥದ್ದು. ನಾವಿವತ್ತು ನಮ್ಮ ಜಿಲ್ಲಾಧಿಕಾರಿಗಳನ್ನ ಮತ್ತೆ ಈಗ ಅನ್ಮೋಲ್ ಜೈನ್ ಅವರು, ನಮ್ಮ ಯಶವಂತ್ ಗುರಿಕಾರ್ ಅವರು, ಶ್ರೀನಿವಾಸ್ ಗೌಡರು ಎಲ್ಲರೂ ಕರೆದಿದ್ವಿ. ಅದೇ ಕನಕಪುರದಲ್ಲಿ ನಮ್ಮ ಡಿ ಸಿ ಎಂ ಅವ್ರ ಕಾರ್ಯಕ್ರಮ ಇದೆ ಅಂತ ಅವ್ರು ಹೋಗಿದ್ದಾರೆ. ಈಗ ನಿಮಗೆ ಯಾಕೆ ಇವರೇ ಕರೆದ್ವಿ ಅಂದ್ರೆ ನಿಮ್ಗೆ ಪ್ರೇರಣೆ ಸಿಗ್ಲಿ, ವಿದ್ಯಾರ್ಥಿಗಳಿಗೆ ಅವರು ತಮ್ಮ ಜೀವನದಲ್ಲಿ ಅವರು ನಡ್ಕೊಂಡು ಬಂದಿರತಕ್ಕಂಥ ಹಾದಿಯನ್ನ ತಮ್ಮ ಮುಂದೆ ಅಥವಾ ಅವರ ಅನುಭವಗಳನ್ನ ಹಂಚ್ಕೊಳ್ಳಿ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಅವ್ರನ್ನ ಕರೆಸಿದ್ವಿ. ತಾವು ಇದು ನೋಡಿ, ಆಗ್ಲೇ ಹೇಳಿದ್ರು ನಮ್ಮ ಶಿವಕುಮಾರ್ ಅವರು, ಹದಿನೈದರಿಂದ ಇಪ್ಪತ್ತೈದನೇ ವಯಸ್ಸು ಗೋಲ್ಡನ್ ಟೈಮ್. ನೀವೇನ್ ತೀರ್ಮಾನ ಮಾಡ್ಬೇಕಂದ್ರು ನಿಮ್ಮ ಇನ್ನು ಎಪ್ಪತ್ತೈದು ವರ್ಷ ಬದುಕ್ತಿರೋ, ಅರವತ್ತು ವರ್ಷ ಬದುಕ್ತಿರೋ, ಅಷ್ಟರ ಮುಂಚೆ ನಾವು ಯಾವ ರೀತಿ ಬದುಕನ್ನು ಕಟ್ಕೋಬೇಕು ಅನ್ನೋದಕ್ಕೆ ನಿರ್ಣಾಯಕವಾದಂತ ಸಮಯ ಇದು. ಆ ಸಮಯದಲ್ಲಿ ನಾವು ಏನ್ ಒಳ್ಳೆ ತೀರ್ಮಾನಗಳು ತಗೊಂತೀವಿ ಅಥವಾ ಏನ್ ಸಾಧನೆ ಮಾಡ್ತೀವಿ, ಅದೇ ನಮ್ಮ ಬದುಕನ್ನ ಕಟ್ಕೊಡ್ತದೆ. ಅದಕ್ಕೋಸ್ಕರ ಇವತ್ತು ನಾವು ಇವರೆಲ್ಲ ಸಾಧನೆ ಮಾಡಿರ್ತಕ್ಕಂಥ ಅಧಿಕಾರಿಗಳನ್ನ ತಾವು ನಮಗೆ ಮುಖ್ಯ ಅತಿಥಿಗಳಾಗಿ ನಿಮ್ಗೆ ಕರೆಸಿದ್ವಿ. ಅದಕ್ಕೆ ವಿದ್ಯಾರ್ಥಿಗಳಿಗೆ ಈಗ ಆಗ್ಲೇ ಹೇಳಿದ್ರು ನಮ್ಮ ಚಂದ್ರಯ್ಯನವ್ರು ಹೇಳಿದ್ರು ನೂರು ಜನ, ಶೇಖರ್ ಅವ್ರು ಹೇಳಿದ್ರು ಈಗ ರಾಜೀವ್ ಗಾಂಧಿ ಯೂನಿವರ್ಸಿಟಿ ಆದ್ರೆ ಒಂದ್ ಎರಡ್ ಸಾವಿರ ಜನ ನಮ್ಮ ವಿದ್ಯಾರ್ಥಿಗಳು ಇರ್ಬೇಕಂತ ಅಲ್ಲ. ಇದೆಲ್ಲ ನಿಮ್ಮ ಒಳ್ಳೇದಕ್ಕೋಸ್ಕರ. ಈಗ ರಾಮನಗರ ನಗರಸಭೆ ನಾವು ಒಳ್ಳೆಯ ಕಾರ್ಯಕ್ರಮಗಳನ್ನ ಕೊಡಬೇಕು. ನಮ್ಮ ವಿದ್ಯಾರ್ಥಿಗಳು ಈಗಾಗಲೇ ಹೇಳಿದ್ರು ಲಕ್ಷಾಂತರ ರೂಪಾಯಿ ಕಟ್ಟಬೇಕು ನಾವು ಫೀಸ್ನ, ಫೀಸ್ ಸ್ಟ್ರಕ್ಚರ್ ಎಷ್ಟಾಗತ್ತೆ ಅಂತ ಶೇಖರ್ ಅವರು ಹೇಳಿದ್ರು, ಚಂದ್ರಯ್ಯನವರು ಹೇಳಿದ್ರು, ಆಮೇಲೆ ನಮ್ಮ ಶಿವಕುಮಾರ್ ಅವರು ಹೇಳಿದ್ರು. ಇದೆಲ್ಲ ನಮ್ಮ ಬಡವರಿಗೆ ಅಥವಾ ಕೈ ಕೆಟಕದೇ ಇರೋರಿಗೆ ಅನುಕೂಲ ಆಗಲಿ, ನಮ್ಮ ಮಕ್ಕಳು ಇದ್ರ ಪ್ರಯೋಜನವನ್ನು ಪಡ್ಕೊಳ್ಳಿ ಅಂತೇಳಿ ಅಕಾಯಸ್ ಅಕಾಡೆಮಿ ಕೂಡ ಅವರು ಇವತ್ತು ಬಹಳಷ್ಟು ಸಾಧನೆಯನ್ನ ಮಾಡಿದ್ದಾರೆ. ಈಗೆಲ್ಲ ನೀವು ನೋಡಿರ್ಬೋದು, ನಮ್ಮಲ್ಲಿ ಡಾಕ್ಟರ್ ಅಜಯ್ ಕುಮಾರ್ ಅಂತ ಮೂರ್ ಸಾರಿನೋ ನಾಲ್ಕು ಸಾರಿನೋ ಅವರು ವಿಫಲರಾಗಿ ಐದನೇ ಸಾರಿ ಅವರು ಇವತ್ತು U P S C select select ಆಗಿದ್ದಾರೆ. ಅವರು ಕೂಡ ಅಕಾಯಸ್ ಅಕಾಡೆಮಿಯ ಪ್ರಾಡಕ್ಟ್, ನಮ್ಮ ತಾಲೂಕಿನವರೇ, ನಮ್ಮ ವಿನಾಯಕ ನಗರದ್ದು.
ಹಾಗಾಗಿ ಈಗ ನಾವು ಒಂದು ಒಳ್ಳೆಯ ಆ ಒಂದು ಅಕಾಡೆಮಿ ವತಿಯಿಂದ ನಾವು ತಮಗೆ ತರಬೇತಿಯನ್ನು ಕೊಡಿಸ್ಬೇಕು ಅಂತೇಳಿ ಒಂದು ಬಹಳ ಮಹತ್ತರವಾದ ಒಂದು ಉದ್ದೇಶವನ್ನು ಇಟ್ಕೊಂಡು ನಮ್ಮ ಎಲ್ಲ ನಗರಸಭಾ ಸದಸ್ಯರು ಎಲ್ಲರೂ ಕೂಡ ಸಂಪೂರ್ಣ ಸಹಕಾರವನ್ನು ಕೊಟ್ಟು, ಈಗ ನಮ್ಮ ಆಯುಕ್ತರಿಗೆ ಅನೇಕ ಬಾರಿ ನಾವೀಗ ಉಪನ್ಯಾಸಕ್ಕೆ ಕರೆಸಿ ನಮ್ಮಲ್ಲಿ ಮೀಟಿಂಗ್ ಮಾಡ್ತೀವಿ. ನಮ್ಮ ಶಿವಣ್ಣ ಅವರು ನಮಗೆ ಬೆನ್ನೆಲುಬಾಗಿ ನಿಂತಿದ್ದಾರೆ. ಅದ್ರ ಜೊತೆಗೆ ಈಗ ಆಯುಕ್ತರು ಪಾಪ ಪ್ರತಿ ಕಾಲೇಜ್ಗೂ ಹೋಗಿ ಅವರೇ ಹೋಗಿ ಅಡ್ರೆಸ್ ಮಾಡ್ತಾ ಇದ್ದಾರೆ ವಿದ್ಯಾರ್ಥಿಗಳನ್ನ. ಇವೆಲ್ಲ ನಾವು ವಿದ್ಯಾರ್ಥಿಗಳಿಗೆ ಒಳ್ಳೇದಾಗ್ಲಿ ಅನ್ನೋ ನಿಟ್ಟಿನಲ್ಲಿ ಇಡೀ ಕರ್ನಾಟಕದಲ್ಲಿ ಯಾವ ನಗರಸಭೆಯಿಂದನೂ ಈ ಕಾರ್ಯಕ್ರಮ ಮಾಡ್ತಾ ಇಲ್ಲ. ಹಾಗಾಗಿ ಈಗ ನಾವು ವಿನೂತನವಾಗಿ ನಮ್ಮ ವಿದ್ಯಾರ್ಥಿಗಳಿಗೆ ಅವರು ಐವತ್ತಿರ್ಬೋದು, ನೂರು ಇರ್ಬೋದು, ಐನೂರು ಇರ್ಬೋದು, ಎಷ್ಟಾರು ಬರಲಿ, ನಾವು ಅವ್ರಿಗೆ ತಯಾರು ಮಾಡೋಕ್ಕೆ ತಯಾರಾಗಿದ್ದೇವೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಇದೊಂದು ಅಪರೂಪದ ಐತಿಹಾಸಿಕ ಕಾರ್ಯಕ್ರಮ. ನಮ್ಮ ಶಾಸಕರು ಕೂಡ ಸಮಯಕ್ಕೆ ಸರಿಯಾಗಿ ಕರೆಕ್ಟಾಗಿ ಅವ್ರಿಗೆ ಹನ್ನೊಂದು ಗಂಟೆಗೆ ಬಂದ್ಬಿಡಿ ಅಂತ ಹೇಳಿದ್ದೆ. ಅವ್ರೇನು ಯಾಕಂದ್ರೆ ಆಮೇಲೆ ಹನ್ನೊಂದು ಮುಕ್ಕಾಲು ಈಗ ಮಕ್ಳು ಇನ್ನ ಬರ್ತಾ ಇದ್ರು. ಆಮೇಲೆ ಅವರೇ ನನ್ಗೆ ಹೇಳಿದ್ರು, ನಾನು ಹನ್ನೊಂದು ಗಂಟೆಗೆ ಬಂದೆ, ನೀವೇ ಲೇಟಾಗಿ ಪ್ರೋಗ್ರಾಮ್ ಸ್ಟಾರ್ಟ್ ಮಾಡಿದ್ರಿ ಅಂತ. ಇಲ್ಲಿ ನಾವು ಕರೆಕ್ಟಾಗಿ ಹೇಳಿದ್ವಿ, ಹನ್ನೊಂದು ಗಂಟೆಗೆ ಬರ್ಬೇಕಿಲ್ಲ, ಮಾಡ್ಬಿಡ್ತೀವಿ, ಸ್ಟಾರ್ಟ್ ಮಾಡ್ಬಿಡ್ತೀವಿ ಅಂತ. ಆಮೇಲೆ ಕರೆಕ್ಟಾಗಿ ಬಂದಿದ್ದಾರೆ. ಅವ್ರಿಗೂ ಕೂಡ ಈ ಒಂದು ಕಾರ್ಯಕ್ರಮದ ಎಲ್ಲ ವಿಚಾರಗಳನ್ನ ಅವರು ತಿಳ್ಕೊಂಡು ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಾವೆಲ್ಲ ರೀತಿ ಸಹಕಾರ ಮಾಡ್ತೀವಿ ಅಂತ ಹೇಳಿ ಎಲ್ಲ ನಮ್ಮ ನಗರಸಭಾ ಸದಸ್ಯರು ಈ ಒಂದು ಕಾರ್ಯಕ್ರಮದ ಯಶಸ್ಸಿಗೆ ದುಡಿದಿರ್ತಕ್ಕಂಥ ಎಲ್ಲ ನಮ್ಮ ಆಡಳಿತ ವರ್ಗದ ಸಿಬ್ಬಂದಿ ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಹೇಳಿ ಮುಂದಿನ ದಿನಗಳಲ್ಲಿ ನಾವು ಈಗಾಗಲೇ ಭಾನುವಾರದಿಂದ ನಾವು ಈಗ ಓರಿಯಂಟೇಷನ್ ಪ್ರೋಗ್ರಾಮ್ನ ಮಾಡ್ತೀವಿ ಅಂತ ಶಿವಕುಮಾರ್ ಅವರು ಹೇಳಿದ್ದಾರೆ. ಆ ಒಂದು ಎಲ್ಲ ಕಾರ್ಯಕ್ರಮಗಳಿಗೆ ತಾವು ಯಾರ್ಯಾರು ಆಸಕ್ತಿ ಇದ್ದೀರಿ, ತಾವು ತಮ್ಮ ಸ್ನೇಹಿತರುಗಳು, ವಿದ್ಯಾರ್ಥಿಗಳು ಇಲ್ಲಿ ಬಂದಿರತಕ್ಕಂಥವ್ರೆಲ್ಲ, ಇನ್ನ ಎಷ್ಟು ಜನ ಆದರೂ ಕೂಡ ತಾವು ನಮ್ಮ ತಮ್ಮ ತಮ್ಮ ಕಾಲೇಜಸ್ ಅಲ್ಲಿ ಮಾಡ್ತಾ ಇರ್ಬೋದು. ಬಟ್ ಮಾಡದೇ ಇರೋರು ಯಾರ್ಯಾರು ಆಸಕ್ತಿ ಇದ್ದೀರಿ ಅವ್ರಿಗೆ ಒಂದು ಒಳ್ಳೆಯ ಉತ್ತಮವಾದಂತ ಒಂದು ಈ ಒಂದು ತರಬೇತಿಯನ್ನ ಕೊಡ್ತಕ್ಕಂಥ ಕಾರ್ಯವನ್ನ ನಾವು ರಾಮನಗರ ನಗರಸಭೆಯಿಂದ ಮಾಡ್ತೀವಿ.
ಉತ್ತಮವಾದಂತ ಒಂದು ರೀತಿ ರೀತಿ ನಾವೆಲ್ಲರೂ ಕೂಡ ಬದುಕೊಳ್ಳುವಂತ ಇದು ಮಾಡಬೇಕು. ಇವತ್ತು ನಾವೆಲ್ಲರೂ ಕೂಡ ಪಿ ಯು ಸಿ ಮಕ್ಕಳಿಗೆ ವಿಶೇಷವಾಗಿ ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ದೇವೆ. ಇವತ್ತು ಸಾಕಷ್ಟು ಎಲ್ಲ ಕಾಲೇಜುಗಳಲ್ಲಿ ಇವತ್ತು ಕೂಡ ಉತ್ತಮವಾದಂತಹ ವ್ಯಾಸಂಗ ಮಾಡಲಿಕ್ಕೆ ಪ್ರಯತ್ನವನ್ನ ಮಾಡ್ತಿದ್ದಾರೆ. ಕ್ವಾಲಿಟಿ ಆಫ್ ಎಜುಕೇಶನ್ ನಮ್ಗೆಲ್ಲರೂ ಕೂಡ ಬೇಕು, ಉತ್ತಮವಾದಂತಹ ಒಂದು ವ್ಯಾಸಂಗ ಮಕ್ಕಳಿಗೆ ಕೊಡಬೇಕಂತ ಹೇಳಿ ಅನೇಕ ರೀತಿಯಲ್ಲಿ ಎಲ್ಲ ವಿದ್ಯಾಸಂಸ್ಥೆಗಳಲ್ಲಿ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ನಮ್ಮ ಕಾಲೇಜಲ್ಲಿ ಒಳ್ಳೆ ರಿಸಲ್ಟ್ ಅನ್ನ ಬರಬೇಕು, ನಮ್ಮ ಕಾಲೇಜಲ್ಲಿ ಒಳ್ಳೆ ಮಕ್ಕಳು ನಾವೆಲ್ಲರೂ ಕೂಡ ಅಂಕವನ್ನ ಪಡಿಬೇಕು, ನಮ್ಮ ರಿಸಲ್ಟ್ ಈ ರೀತಿ ಇರಬೇಕು, ನಮ್ಮ ರಿಸಲ್ಟ್ ಈ ರೀತಿ ಇರಬೇಕು ಅಂತ ಹೇಳಿ ಅದೇ ರೀತಿಯಲ್ಲಿ ಇವತ್ತು ಸ್ಪೆಷಲ್ ಕ್ಲಾಸ್ ಕೊಡುವಂತದ್ದು, ಟ್ಯೂಷನ್ ಕೊಡುವಂತದ್ದು, ಮ್ಯಾಗಝಿನ್ ಕೊಡುವಂತದ್ದು, ಪ್ರೀವಿಯಸ್ ಪೇಪರ್ಸ್, ಕ್ವಶನ್ ಪೇಪರ್ಸ್ ಅನ್ನ ರಿವೈಸ್ ಮಾಡುವಂತದ್ದು ಎಲ್ಲ ರೀತಿಯಲ್ಲೂ ಕೂಡ ಮಾಡ್ತಾ ಇದ್ದಾರೆ. ಇದು ಯಾರಿಗೆ ಅನ್ವಯ ಬೇಗ ಆಗ್ತದೆ ಅಂತ ಹೇಳಿದ್ರೆ, ಇದು ಯಾರು ಸೈನ್ಸ್ P C M B, C B Z ಇವೆಲ್ಲ ತಗೊಂಡಂತ ಮಕ್ಕಳಿಗೆ ಇವತ್ತು ನಾವೆಲ್ಲರೂ ಕೂಡ ಬೇರೆ ರೀತಿಯಲ್ಲಿ ನಾವೆಲ್ಲರೂ ಕೂಡ ಅವರಿಗೆ ಆಕರ್ಷಣೆಗಳನ್ನ ಮಾಡಿ ಅವರ ಬದುಕನ್ನ ಬೇರೆ ರೀತಿಯಲ್ಲಿ ತಗೊಂಡು ಹೋಗ್ಬೇಕು ಅಂತೇಳಿ ಒಂದು ಪ್ರಾಮಾಣಿಕವಾದಂತ ಪ್ರಯತ್ನ ಇವತ್ತು ನಗರಸಭೆ ವತಿಯಿಂದ ಇವತ್ತು ಮಾಡ್ತಾ ಇದೆ. ಏನು ನಮ್ದು ಎಕ್ಸಾಮ್ ರಿಸಲ್ಟ್ ಬರ್ತದೆ, ನಮ್ಗೆ ಸೀಟ್ ಸಿಗಲ್ಲ. ಇವತ್ತು ನಾವು ಮೊದಲು ಇವೆಲ್ಲ ನೀಟ್ ಎಲ್ಲ ಇರ್ಲಿಲ್ಲ, CET ಎಕ್ಸಾಮ್ ಇರ್ಲಿಲ್ಲ, ಜೆ ಡಬ್ಲ್ಯೂ ನಮ್ಗೆಲ್ಲ ಎಕ್ಸಾಮ್ಸ್ ಇರ್ಲಿಲ್ಲ. ಇವತ್ತು ಇವತ್ತು ಸರ್ಕಾರ ಸಾಕಷ್ಟು ಕಾನೂನಾತ್ಮಕವಾದ ರೀತಿಯಲ್ಲಿ ಇವತ್ತು ಮಕ್ಕಳಿಗೆಲ್ಲರೂ ಕೂಡ ಪ್ರವೇಶನ ಮಾಡ್ತಾ ಇದೆ. ಈಗ ನೀವು ಕೆ ಎ ಎಸ್ ತಗೊಳ್ಬೇಕು ಅಂತ ಹೇಳಿದ್ರೆ ಕರ್ನಾಟಕ ಅಡ್ಮಿನಿಸ್ಟ್ರೇಷನ್ ಸರ್ವಿಸ್ ಮಾಡ್ಬೇಕಾದ್ರೆ ಎಂಟ್ರೆನ್ಸ್ ಎಕ್ಸಾಮ್ ಅಲ್ಲಿ ಪಾಸ್ ಆಗ್ಬೇಕು. I A S exam, Indian Administration Service ನೀವು ಮಾಡಬೇಕಾದ್ರೂ ನೀವು ಕೂಡ ಎಂಟ್ರೆನ್ಸ್ ಎಕ್ಸಾಮ್ಗಳನ್ನು ಫೇಸ್ ಮಾಡಬೇಕು. ಇವತ್ತು ನೀವು ಯಾವುದೇ ನೀವು ಒಂದು ಹುದ್ದೆಯನ್ನು ಪಡಿಬೇಕಾದ್ರೆ ಎಲ್ಲರೂ ಕೂಡ ಇವತ್ತು ನೀವೆಲ್ಲರೂ ಕೂಡ ಕಾಂಪಿಟೇಟಿವ್ ಎಕ್ಸಾಮ್ಗಳನ್ನು ನೀವೆಲ್ಲರೂ ಕೂಡ ಫೇಸ್ ಮಾಡಬೇಕು. ವಿದ್ಯಾರ್ಥಿ ಜೀವನದಲ್ಲಿ ನೀವೆಲ್ಲರೂ ಕೂಡ ಇವತ್ತು ಇಂಜಿನಿಯರ್ ಆಗ್ಬೇಕು, ಡಾಕ್ಟರ್ಗಳಾಗಬೇಕು, ಅಗ್ರಿಕಲ್ಚರ್, ಫಿಶರೀಸ್, ಯಾವುದೇ ಒಂದು ಇಲಾಖೆಗೆ ನೀವು ಹೋಗ್ಬೇಕಾದ್ರೆ ನಿಮ್ಗೆ ಇವತ್ತು ನೀಟ್, ಇವತ್ತು ನಿಮ್ಗೆ ಪರೀಕ್ಷೆ ಇರೋದೇ ನೀಟ್. ಸೊ ನೀಟ್ನಲ್ಲಿ ನೀವೆಲ್ಲರೂ ಕೂಡ ಯಾವ ರೀತಿ ನೀವೆಲ್ಲರೂ ಕೂಡ ಅಂಕವನ್ನ ಪಡಿಬೇಕು, ಯಾವ ರೀತಿ ನೀವೆಲ್ಲರೂ ಕೂಡ ತಯಾರಿ ಆಗ್ಬೇಕು, ಇದರ ಪ್ರಶ್ನೆಗಳು ಯಾವ ರೀತಿ ಇರ್ತದೆ, ಇದರ ತಂತ್ರಜ್ಞಾನ ಯಾವ ರೀತಿ ನೀವು ಮಾಡ್ಕೋಬೇಕು, ಇದರಿಂದ ನೀವೆಲ್ಲರೂ ಕೂಡ ಅಂಕ ಪಡೆದ್ರೆ ಮಾತ್ರ ನಿಮಗೆಲ್ಲ ಪ್ರವೇಶ ಪಡೆಯಕ್ಕೆ ಸಾಧ್ಯ. ಇವತ್ತು ಸುಮ್ ಸುಮ್ಮನೆ ಬರೀ ನೀವು ಪಿ ಯು ಸಿ ಪಾಸ್ ಮಾಡಿದ್ರೆ ಸೀಟ್ ಕೊಡಲ್ಲ, ನೀವು ನೀಟಲ್ಲೂ ಪಾಸ್ ಆಗ್ಬೇಕು. ನೀಟಲ್ಲೂ ಒಳ್ಳೆ ಅಂಕ ಬಂದ್ರೆ ಮಾತ್ರ ನಿಮ್ಗೆಲ್ಲರೂ ಕೂಡ ಫ್ರೀ ಸೀಟ್ ನಿಮ್ಗೆಲ್ಲರೂ ಕೂಡ ಸಿಗ್ತದೆ. ಇಲ್ಲಾಂದ್ರೆ ಡೊನೇಷನ್ ಹೋಗ್ಬೇಕು. ಗೌರ್ಮೆಂಟ್ ಕೋಟ ಬಹಳ ಕಡಿಮೆ. ಇವತ್ತು ಒಂದೊಂದು ಸೀಟ್ಗೆ ಕೋಟಿ ಕೋಟಿ ರೂಪಾಯಿ ನೀವೆಲ್ಲರೂ ಕೂಡ ಕೊಡ್ಬೇಕು. ಮೆಡಿಕಲ್ ಸೀಟ್ಗೆ ಎರಡು ಕೋಟಿ, ಮೂರು ಕೋಟಿ, ನಾಲ್ಕು ಕೋಟಿ ಇವತ್ತೆಲ್ಲ ಕೂಡ ಬಡವರೆಲ್ಲ ಕೊಡ್ತಾರೆ. ಸೊ ಬಡತನ ರೇಖೆಗೆ ಇದನ್ನ ಒಂದು ಮಂಗಳವನ್ನು ಆಡಬೇಕು. ನಮ್ಮ ಮಕ್ಕಳಿಗೆ ಒಳ್ಳೆ ಒಂದು ವಿದ್ಯಾಭ್ಯಾಸ, ಈ ನೀಟ್ ಎಕ್ಸಾಮ್ ಅನ್ನು ಅವ್ರು ಯಾವ ರೀತಿ ಮುಂದಕ್ಕೆ ಅವರೆಲ್ಲರೂ ಕೂಡ ಫೇಸ್ ಮಾಡಬೇಕು, ಯಾವ ರೀತಿ ತಯಾರಿ ಮಾಡಬೇಕು, ಅವರ ಭವಿಷ್ಯ ಯಾವ ರೀತಿ ಅವ್ರು ರೂಪಿಸ್ಬೇಕಂತ ಹೇಳಿ ಇವತ್ತು ಮಾಡಲಿಕ್ಕೆ ನಗರಸಭಾ ಒಂದು ಪ್ರಾಮಾಣಿಕವಾದಂತಹ ಪ್ರಯತ್ನ ಇವತ್ತು ನಮ್ಮ ರಾಮನಗರದ ಮಕ್ಕಳಿಗೆ ಇವತ್ತು ಸ್ಪೆಷಲ್ ಕ್ಲಾಸ್ಗಳನ್ನ ಮಾಡಿ ಇವತ್ತು ನಮ್ಮ ಅಕ್ಕ I A S ಅಕಾಡೆಮಿಯವರು ನಿಮ್ಮನ್ನೆಲ್ಲರೂ ಕೂಡ ಇವತ್ತು ಅವ್ರಿಗೆ ನಾವು ಇದನ್ನೆಲ್ಲ ಮುಂದೆ ಬಂದು ನಿಮ್ಮನ್ನ ನಮ್ಮ ರಾಮನಗರದ ಮಕ್ಕಳಿಗೆ, ಶಾಲಾ ಮಕ್ಕಳಿಗೆ, ಕಾಲೇಜು ಮಕ್ಕಳಿಗೆ ನಾವೆಲ್ಲರೂ ಕೂಡ ತರಬೇತಿಯನ್ನು ಕೊಡುವಂತದ್ದು. ನೀಟ್ ಅಂದ್ರೇನು, ನೀಟಲ್ಲಿ ಪ್ರಶ್ನೆಗಳು ಯಾವ ರೀತಿ ಇರ್ತದೆ, ನೀಟ್ಗಳನ್ನ ಯಾವ ರೀತಿ ಫೇಸ್ ಮಾಡಬೇಕು, ಇದಕ್ಕೆ ಯಾವ್ಯಾವ ರೀತಿ ನಾವು ಪುಸ್ತಕಗಳನ್ನ ಯಾವ್ಯಾವ ಓದಬೇಕು, ಎಲ್ಲವೂ ಕೂಡ ಒಂದು ರೀತಿಯಲ್ಲಿ ಇದು ಕೂಡ ನೀವು ಪಿ ಯು ಸಿ ಯಾವ ರೀತಿ ಓದ್ತೀರೋ ಅದೇ ರೀತಿ ಇದಕ್ಕೂ ಕೂಡ ನೀವು ತಯಾರಿಯನ್ನು ಮಾಡಿಕೊಂಡ್ರೆ ಮಾತ್ರ ನಾವು ಆ ಸೈನ್ಸ್ಗೆ ಒಂದು ಅರ್ಥ ಇರ್ತದೆ. ಇಲ್ಲ ಅಂದ್ರೆ ನೀವು ಪಿ ಯು ಸಿ ಮಾಡಿಕೊಂಡು ಡಿಗ್ರಿಗೆ ಬಿ ಎಸ್ ಸಿ ಹೋಗ್ಬೇಕಾಗ್ತದೆ.
ಬಿ ಎಸ್ ಸಿ ಮಾಡ್ಕೊಂಡು ಇನ್ನು ಬೇರೆ ಬೇರೆ ರೀತಿ ನೀವೆಲ್ಲ ಒಂದು ಡಿಗ್ರಿ ಮಾಡಿದ್ಮೇಲೆ K S, I S, ಬೇರೆ ಲಾ ಮಾಡೋದು, ಮತ್ತೊಂದು ಮಾಡೋದು, ಈ ಒಂದು ದಾರಿ ಬೇರೆ ದಾರಿ ಆಗ್ಬಿಡ್ತದೆ. ಬಟ್ ಈ ಪಿ ಯು ಸಿ ಏನು ನಮ್ಮ ಲೈಫ್ ಟರ್ನಿಂಗ್ ಪಾಯಿಂಟ್ ಅಂತ ಹೇಳ್ತೀವಿ, ಈ ಸರ್ಕಲ್ ಬಹಳ ಉತ್ತಮವಾದಂತ, ಬಹಳ ಮುಖ್ಯವಾದಂತ ಒಂದು ಸರ್ಕಲ್. ಇಲ್ಲಿ ನಿಮ್ಮ ಜೀವನವನ್ನು ರೂಪಿಸುವಂತ ಒಂದು ಸರ್ಕಲ್. ಇದಕ್ಕೆ ಇವತ್ತು ಒಂದು ಒಳ್ಳೆಯ ಕಾರ್ಯಕ್ರಮ ಮತ್ತು ಆಲೋಚನೆ ಮಾಡಿ ನಿಮ್ಮನ್ನ ಏನಾದ್ರೂ ಮಾಡಿ ಒಂದು ಕ್ವಾಲಿಟಿ ಆಫ್ ಎಜುಕೇಶನ್ ಅನ್ನ ಕೊಡಬೇಕು. ನಿಮ್ಮ ಭವಿಷ್ಯಕ್ಕೆ ನಾವೆಲ್ಲರೂ ಕೂಡ ಸಾಥನ್ನ ಕೊಡ್ತೀವಿ. ನಗರಸಭೆ ಇನ್ನೆಲ್ಲ ನಮ್ಮ ಜನಪ್ರತಿನಿಧಿಗಳು, ನಮ್ಮ ಕೌನ್ಸಿಲರ್ಗಳ ಹಾದಿಯಾಗಿ, ನಮ್ಮ ಎಲ್ಲ ಮುಖಂಡರುಗಳ ಹಾದಿಯಾಗಿ ನಾವೆಲ್ಲರೂ ಕೂಡ ನಿಮ್ಮ ಜೊತೆಲಿ ಇರ್ತೀವಿ. ರಾಮನಗರಕ್ಕೆ ನೀವೆಲ್ಲರೂ ಕೂಡ ಒಳ್ಳೆಯ ಹೆಸರನ್ನ ತರಬೇಕು, ಇನ್ನೂ ಹೆಚ್ಚಿನ ರೀತಿ ನೀವೆಲ್ಲರೂ ಕೂಡ ಅಂಕವನ್ನ ಪಡಿಬೇಕು ಅಂತ ಹೇಳಿ ಇವತ್ತು ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ವಿ.